ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ ಬೆಳಗ್ಗೆ ಆರು ಗಂಟೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಏನು ಅಂತ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾವು ಹೊರಟಿರೋದು ಫ್ರೆಂಡ್ಸ್ ಇವತ್ತು ಉಕ್ಕಡಗಾತ್ರಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ, ಉಕ್ಕಡಗಾತ್ರಿ ಅಜ್ಜಯ್ಯ ದೇವಸ್ಥಾನಕ್ಕೆ. ಅಲ್ಲಿಂದ ಇನ್ನು ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗ್ತೀನಿ. ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳ್ತೀನಿ. ನಾವು ಉಕ್ಕಡಗಾತ್ರಿನ ರೀಚ್ ಆದ್ವಿ. ಇವಾಗ ಮೊದಲು ನಾವು ಹೊಳೆ ಹತ್ರ ಹೋದ್ವಿ. ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಬರೋಣ ಅಂತ. ಆ ಕಡೆ ಸೈಡಲ್ಲೆಲ್ಲ ತುಂಬ ಜನ ಇದ್ದರು, ಹಾಗಾಗಿ ನಾನು ವಿಡಿಯೋ ಮಾಡಿಲ್ಲ. ಈ ಕಡೆ ಅಷ್ಟೇ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇವಾಗ ನಾವು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಕಾರ್ನ ಅಲ್ಲೇ ಸ್ವಲ್ಪ ಜಾಗ ಇತ್ತು ಹೊಳೆ ಹತ್ರ, ಅಲ್ಲೇ ಕಾರ್ನ ಸೈಡಿಗೆ ಹಾಕಿದ್ವಿ. ಹಣ್ಣುಕಾಯಿ ಕೂಡ ತೊಗೋಬೇಕಿಲ್ಲು, ಮುಂದ್ಗಡೆ ತೊಗೊಳ್ಳೋಣ, ಅಂಗಡಿ ಇದಾವಲ್ಲ ಅಂತ ಹೋಗ್ತಾ ಇದ್ದೀನಿ. ನಾವು ಬೆಳಗ್ಗೆನೇ ಬಂದಿರೋದ್ರಿಂದ ಅಷ್ಟೇನು ರಶ್ ಇಲ್ಲ. ಒಂದೊಂದು ಸಲ ತುಂಬ ರಶ್ ಇರುತ್ತೆ, ಒಂದೊಂದು ಸಲ ಪರವಾಗಿಲ್ಲ, ಆ ರೀತಿಯಾಗಿರುತ್ತೆ. ಒಳಗಡೆ ರಶ್ ಇತ್ತು ಸ್ವಲ್ಪ, ಹೊರಗಡೆ ಎಲ್ಲ ಸ್ವಲ್ಪ ಖಾಲಿ ಖಾಲಿ ಥರ ಅನ್ನಿಸ್ತಿದೆ. ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ಹಾಗಾಗಿ ನಾನು ವಿಡಿಯೋನ ಮಾಡಲಿಲ್ಲ ಒಳಗಡೆ. ನಾವಿವಾಗ ದರ್ಶನನ ಮುಗಿಸ್ಕೊಂಡು ಬಂದ್ವಿ. ದರ್ಶನ ಚೆನ್ನಾಗಾಯಿತು. ಹಾಗೆ ಇಲ್ಲೂ ಕೂಡ ದರ್ಶನ ಮಾಡಿಕೊಂಡು ನೋಡಿ, ದೇವಸ್ಥಾನದ ಹೊರಗಡೆ ಎಷ್ಟು ಆರಾಮಾಗಿ ಖಾಲಿಯಾಗಿದೆ. ಚೆನ್ನಾಗಿತ್ತು ವಾತಾವರಣ ಬೆಳಗ್ಗೆನೇ ಬಂದಿರೋದ್ರಿಂದ. ಹಾಗೆ ಇಲ್ಲಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇತ್ತು, ಅಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು. ಹಾಗೆ ಇಲ್ಲಿ ಗೋಪುರ ಹೊಸದಾಗಿ ಕಟ್ತಾ ಇದ್ದಾರೆ. ಮತ್ತು ನಾವಿವಾಗ ಹೊಳೆ ಹತ್ರ ಹೊರಟ್ವಿ. ಅಲ್ಲೇ ಕಾರಿದೆ, ಹಾಗಾಗಿ ಅಲ್ಲಿಂದ ತೊಗೊಂಡೋಗೋಣ ಅಂತ. ಇಲ್ಲಿಂದ ನಾವು ಮತ್ತೆ ಎಲ್ಲಿ ಹೋಗ್ತೀವಿ ಅಂದರೆ ಮೈಲಾರಲಿಂಗ ಮತ್ತು ದೇವ್ರ ಗುಡ್ಡಕ್ಕೆ ಹೋಗ್ತೀವಿ. ಮೊದಲು ದೇವ್ರ ಗುಡ್ಡಕ್ಕೆ ಹೋಗ್ತೀವಿ, ಆಮೇಲೆ ಮೈಲಾರಕ್ಕೆ ಹೋಗ್ತೀವಿ. ಫ್ರೆಂಡ್ಸ್, ಇವಾಗ ನಾವು ರಾಣೆಬೆನ್ನೂರು ಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನೇನು ಸ್ವಲ್ಪ ದೂರ ದೇವ್ರ ಗುಡ್ಡ ರೀಚ್ ಆಗ್ತೀವಿ. ದೇವ್ರ ಗುಡ್ಡದಲ್ಲೂ ಅಷ್ಟೇ ತುಂಬ ರಶ್ ಇತ್ತು, ಹಾಗಾಗಿ ಕಾರ್ನ ಪಾರ್ಕಿಂಗ್ ಸೈಡಿಗೆ ಮಾಡಬೇಕಾಗಿತ್ತು. ಅಲ್ಲೇ ಸೈಡಿಗೆ ಮಾಡಿ ಸುಮಾರು ದೂರ ನಡ್ಕೊಂಬಂದ್ವಿ. ಹಾಗೆ ಇಲ್ಲಿ ಹಣ್ಣುಕಾಯಿ ತೊಗೊಂಡ್ವಿ. ಹಣ್ಣುಕಾಯಿ ಅಂಗಡಿಗಳಂತೂ ಇಲ್ಲಿಂದ ಒಂದು ಕಿಲೋಮೀಟ್ರಷ್ಟು ದೂರದಿಂದನೂ ಹಣ್ಣುಕಾಯಿ ಇಟ್ಕೊಂಡಿರ್ತಾರೆ. ಇಲ್ಲಿಂದ ಯಾಕೆ ಹೊತ್ಕೊಂಡು ಹೋಗೋದು, ಸ್ವಲ್ಪ ಮುಂದೋಗಿ ತೊಗೊಳೋಣ ಅಂದರೆ ಅವ್ರು ಬಿಡ್ಲೇ ಇಲ್ಲ, ತೊಗೊಳ್ಳಿ ತೊಗೊಳ್ಳಿ ಅಂತ ಕರೀತಿರ್ತಾರೆ. ಹಾಗಾಗಿ ಅಲ್ಲೇ ಹೋಗಿ ತೊಗೊಂಡೆ. ಒಂದು ಚಿಕ್ಕ ಹುಡುಗ ಮಾರ್ತಾಯಿತ್ತು ಪಾಪ ಅಂತ.
ಇವತ್ತು ಸ್ಕೂಲ್ ರಜಾ ಇದೆ, ಸಂಡೇ ಅಲ್ವಾ, ರಜಾ ಇದೆ ಅಂತ ಹಣ್ಣು ಕಾಯಿ ಮಾರ್ತಿದ್ದೆ ಅಂತೆ. ನೋಡಿ, ದೇವರಗುಡ್ಡ ದೇವಸ್ಥಾನ ಬಂತು. ಒಳಗಡೆ ಅಂತೂ ಫುಲ್ಲು ರಶ್ ಇದೆ. ನಾನು ಎಷ್ಟಾಗುತ್ತೆ ಅಷ್ಟಷ್ಟೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಫೋನ್ ಇಟ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಒಳಗಡೆ ಅಷ್ಟೊಂದು ರಶ್ ಇತ್ತು. ಒಳಗಡೆ ವೀಡಿಯೋ ಮಾಡೋ ಹಾಗಿಲ್ಲ, ಹಾಗೆ ಮಾಡೋಕ್ಕೂ ಕೂಡ ಫುಲ್ ರಶ್ ಇತ್ತು, ಹಾಗಾಗಿ ಮಾಡಲಿಲ್ಲ. ದರ್ಶನನ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿಂದ ನಾವು ಹೊರಟಿದ್ದಿವಾಗ ಮೈಲಾರಕ್ಕೆ. ನೋಡೋಣ ಅಲ್ಲಿ ಎಷ್ಟು ರಶ್ ಇರುತ್ತೆ ಏನು ಅಂತ. ವಾತಾವರಣ ಅಂತೂ ತಂಪಾಗಿ ತುಂಬ ಚೆನ್ನಾಗಿತ್ತು. ನಾವು ಮೈಲಾರ ರೀಚ್ ಆದ್ವಿ. ಒಳಗಡೆ ಹೋಗಬೇಕು, ಈ ಕಡೆಯಿಂದ ಹೋಗಬೇಕು, ಆ ಕಡೆಯಿಂದ ಬರೋದು, ಆ ರೀತಿಯಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ಬಳೆ ತೊಗೊಳ್ತಾ ಇದ್ದೆ, ಸೀರೆ ತಂದಿದ್ದೆ, ಮಡ್ಲಕ್ಕಿಗೆ ಬಳೆ ಬೇಕಾಗಿತ್ತು, ಅಲ್ಲೇ ತೊಗೊಂಡೆ. ಅದಾದಮೇಲೆ ಮತ್ತೆ ಹಣ್ಣುಕಾಯಿ ತೊಗೊಂಡೆ. ಹಣ್ಣುಕಾಯಿ ಹೂವು ಎಲ್ಲ ಇಲ್ಲೇ ತೊಗೊಂಡೆ ನಾನು. ಹಾಗೆ ಇಲ್ಲಿ ಎಲ್ಲ ಕಡೆ ಅರಿಶಿನ ಕುಂಕುಮ ಭಂಡಾರ ವಿಭೂತಿ ಕಟ್ಟಿಟ್ಟಿರ್ತಾರೆ ನೋಡಿ. ಇದೆ mylara lingeshwara ದೇವಸ್ಥಾನ. ಹೊರಗಡೆಯಿಂದ ಫುಲ್ ಜಾಸ್ತಿ ಏನು ವೀಡಿಯೋ ಮಾಡಿಲ್ಲ, ಆಲ್ರೆಡಿ ನಾನು ಎರಡು ಮೂರು ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕೋಸ್ಕರ ಎಲ್ಲ ದೇವಸ್ಥಾನದಲ್ಲೂ ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಇಲ್ಲೂ ಕೂಡ ಕ್ಯೂವಲ್ಲಿ ಹೋಗಿ ನಿಂತ್ಕೋಬೇಕಲ್ಲಿ. ಎಂಟ್ರೆನ್ಸಲ್ಲಿ ಎಷ್ಟೊಂದು ಜನ ಇದ್ದರು. ಇಲ್ಲೂ ಕೂಡ ಮೀಡಿಯಮ್ ಆಗಿತ್ತು ರಶ್ಶು. ಹಾಗೆ ಅಭಿಷೇಕ ಮಾಡೋರೆಲ್ಲ ಆ ಕಡೆಯಿಂದ ಬರ್ತಾಯಿದ್ರು ನೋಡಿ, ಅಲ್ಲಿ ಅಭಿಷೇಕ ಮಾಡ್ತಿದ್ದಾರೆ. ನಾವು ಲೇಟ್ ಆಗಿಬಿಡುತ್ತೆ ಅಂತ ಹಣ್ಣು ಕಾಯಿ ಮಾಡಿಸ್ಕೊಂಬಂದ್ವಿ ಅಷ್ಟೇ. ಅಭಿಷೇಕ ಮಾಡಿಸ್ಬೇಕಂದ್ರೆ ಫುಲ್ಲು ಖಾಲಿ ಇರುತ್ತಲ್ಲ, ಆ ಟೈಮಲ್ಲಿ ಹೋಗಬೇಕು, ಬೇರೆ ವಾರದ ದಿನ ಹೋಗಬೇಕು, ಆವಾಗ ಖಾಲಿ ಇರುತ್ತೆ. ಒಂದು ಸಲ ಹಂಗೆ ಮಾಡಿದ್ವಿ. ಇವಾಗಂತೂ ಫುಲ್ ರಶ್ ಇರುತ್ತೆ, ಇವಾಗ ಮಾಡ್ಸೋಕ್ಕಾಗೋದಿಲ್ಲ. ಹಾಗೆ ಗಂಗಮಾಳಮ್ಮ ದೇವಸ್ಥಾನ ಇದೆ, ಅಲ್ಲೂ ಕೂಡ ಹೋಗಿ ಸೀರೆ ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಬಂದ್ವಿ. ಅಲ್ಲಿಂದ ನಾವು ಕುರುವತ್ತಿ ಬಸವೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನದ ವಿಡಿಯೋ ಕೂಡ ಮಾಡಿದ್ದೀನಿ, ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ, ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಅಷ್ಟೇ ನಾನಲ್ಲಿ ಕೂಡ. ಇಲ್ಲೂ ಕೂಡ ದರ್ಶನ ಎಲ್ಲ ಚೆನ್ನಾಗಾಯಿತು. ದೇವಸ್ಥಾನ ಅಷ್ಟೇ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಇಲ್ಲಿ ಏನೇನು ಬೇಕಲ್ಲ ಫೋಟೋಸ್ ಅದೆಲ್ಲ ಅಂಗಡಿಗಳು ಇಟ್ಕೊಂಡಿದ್ದಾರೆ. ಅಲ್ಲೂ ಕೂಡ ದರ್ಶನ ಮುಗಿಸ್ಕೊಂಡು ನಾವು ಊರ ಕಡೆ ಹೊರಟ್ವಿ. ಹೊಟ್ಟೆ ಹಸ್ವಾಗ್ತಾ ಇತ್ತು ಅಂತ ಗೋಬಿ ತೊಗೊಂಡಿದ್ವಿ. ದಾವಣಗೆರೆ ಹತ್ರ ಯಾವುದೋ ಒಂದು ಹೋಟ್ಲು, ಆ ಹೋಟ್ಲ್ ಹೆಸರು ಮರ್ತ್ಬಿಟ್ಟೆ. ಅಲ್ಲಿ ಗೋಬಿ ತೊಗೊಂಡು ತಿಂದ್ಬಿಟ್ಟು ಊರಿಗೆ ಹೋದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ, ಬಾಯ್.